Hi all, welcome back to my channel Rakshitha Vlogs. Hi all, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ತ್ರೀ ಡೇಸ್ ವ್ಲಾಗ್ ಆಗಿರುತ್ತೆ ಇದು. ಸ್ವಲ್ಪ ಎಡಿಟಿಂಗ್ ಲೇಟ್ ಆಯಿತು.
ಆ್ಯನಿವರ್ಸರಿ ಇತ್ತು ನಮ್ಮ ಅತ್ತೆ ಮಾವದು. ಇವತ್ತು ಮಾವ ಮನೇಲೇ ಇದ್ದರು ಅಂದ್ಬಿಟ್ಟು ಈವ್ನಿಂಗ್ ನಾವು ಮಾಲ್ಗೆ ಹೋದ್ವಿ. ಒಂಥರ ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ನಾವು ನಾವು ಲಾಸ್ಟ್ ಟೈಮ್ ಹೋದಾಗೇ ನಮ್ಮ ಮಾವ ಜೊತೆ ಫಸ್ಟ್ ಟೈಮ್ ಹೋಗಿದ್ದಿದ್ದು. ಇವತ್ತು ಅವರಾಗವರೇ ಹೋಗೋಣ ಅಂತಂದರು. ಮಕ್ಕಳನ್ನ ಪ್ಲೇ ಏರಿಯಾ ಅಲ್ಲೇ ಆಟ ಆಡಿಸ್ಕೊಂಡು ಒಂದು ಬಾಲ್ ವಿನ್ ಆದರು ಮಕ್ಕಳು. ಅದಾದಮೇಲೆ ಇಲ್ಲಿ I D ಸಿಗೆ ಬಂದು ಮದ್ದೂರು ವಡೆ ಮತ್ತು ಮಸಾಲೆ ದೋಸೆ ಅದೆಲ್ಲ ತೊಗೊಂಡ್ವಿ. ಮಕ್ಕಳು ಫ್ರೆಂಚ್ ಫ್ರೈಸ್ ತೊಗೊಂಡಿದ್ರು. ಹಾಗೆ ಸಡನ್ನಾಗಿ ಅಂದರೆ ಫಸ್ಟ್ ನನಗೆ ಪ್ಲ್ಯಾನ್ ಇತ್ತು ಕೇಕ್ ಕಟ್ ಮಾಡಿಸೋಣ ಅಂತ. ಅದಾದಮೇಲೆ ನನ್ನ ಹಸ್ಬೆಂಡ್ಗೆ ಕಾಲ್ ಮಾಡಿ ಹೇಳಿದೆ, ಹಾಗೆ ಕೆಳಗಡೆ ಲೂಲು ಅಲ್ಲಿ ಕೇಕ್ ತೊಗೊಂಡು ಬಾ, ನಾವು ಅಷ್ಟೊತ್ತಿಗೆಲ್ಲ ಆಟ ಆಡಿಕೊಂಡು ಬಂದಿರ್ತೀವಿ ಮೇಲೆ ಫುಡ್ ಕೋರ್ಟ್ಗೆ ಅಂತ. ಅವರೂ ಕೇಕ್ ತೊಗೊಂಬಂದರು. ಅವ್ರಿಗೆ ಸರ್ಪ್ರೈಸ್ ಅದು, ನಮ್ಮ ಅತ್ತೆ ಮಾವಾಗೆ, ಅವ್ರಿಗೆ ಗೊತ್ತಿರಲಿಲ್ಲ. ಆಮೇಲೆ ಇಲ್ಲೇ ಯಾವಾಗಲೂ ಮನೇಲಿ ಮಾಡೋದಿದ್ದೇ ಇರುತ್ತಲ್ಲ, ಈ ಸತಿ ಏನೂ ಸೆಲೆಬ್ರೇಷನ್ ಮಾಡಿಲ್ಲ. ಸೊ ಸುಮ್ಮನೆ ಹಾಗೆ ಒಂದು ಸತಿ ಈವ್ನಿಂಗ್ ಓಡಾಡಿಕೊಂಡು ಇವ್ರದ್ದು ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸಿ ಫಾರ್ಟಿ ಫೋರ್ತ್ ಆ್ಯನಿವರ್ಸರಿ ಇದು. ಸೊ ಸೆಲೆಬ್ರೇಷನ್ ಇದು ಒಂದು ಈವ್ನಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಒಂದು ಜಸ್ಟ್ ಒಂದು ನಾವು ಒಂದು ಸೆಲೆಬ್ರೇಟ್ ಆಗಿರ್ಬೋದು, ಏನು ಒಂದು ಔಟಿಂಗು, ಅದು ಒಂದು ಅಪ್ಡೇಟ್ ಅಷ್ಟೇ ಇದು. ಇದು ಒಂದು ಮನೆಗೆ ಬಂದಿದ ತಕ್ಷಣ ಮಕ್ಳಿಗೊಂದು ಸರ್ಪ್ರೈಸ್ ಇತ್ತು. ಮಿಂತ್ರಾದಲ್ಲಿ ಇಬ್ರಿಗೂ ಶೂ ಆರ್ಡರ್ ಮಾಡಿದ್ವಿ. ಇಬ್ರಿಗೂ ಸ್ಪೈಡರ್ ಮ್ಯಾನ್ ಶೂ ಆರ್ಡರ್ ಮಾಡಿದ್ವಿ, ಬಟ್ ಬೇರೆ ಕಲರು. ಅದು ಅವ್ರಿಗೆ ಹೇಳಿರಲಿಲ್ಲ. ಫುಲ್ಲು ನೋಡಿದ ತಕ್ಷಣ ಅದು ವಿತ್ ಲೈಟ್ ಎಲ್ಲ ಇತ್ತಲ್ಲ, ಅದು ತುಂಬ ಎಕ್ಸೈಟ್ ಆಗಿದ್ರು ಹುಡುಗರಂತೂ. ಮತ್ತು ನಾವು ಕೊಡಬೇಕಾದ್ರೆ ನಿಂಗೆ ಈ ಕಲರ್ ನಿಂಗೆ ಈ ಕಲರ್ ಅಂತ ಕೊಟ್ಬಿಟ್ರೆ ಕಿತ್ಲಾಡಲ್ಲ, ಇಲ್ಲಾಂದರೆ ಒಂದೇ ಸತಿ ಇಟ್ಟಾಗ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದರೆ ನಾವು ಫಸ್ಟೇ ಫಿಕ್ಸ್ ಮಾಡಬೇಕು ಅವರಿಗೆ, ನಿಂದು ಈ ಕಲರು ನಿಂದು ಈ ಕಲರು ಅಂತ. ಆವಾಗ ಕಿತ್ಲಾಡಲ್ಲ. ಇಲ್ಲ ಅಂತಂದರೆ ಸುಮ್ಮನೆ ಒಂದೇ ಕೊಟ್ಟರೆ ಕಿತ್ಲಾಡ್ತಾರೆ. ನಾವು ಏನೇ ತೊಗೊಂಡ್ರು ಎರಡೇ ತೊಗೊಳ್ಳೋದು ಹಂಗೆ. ಇವಾಗ ಇದನ್ನು ಅಷ್ಟೇ, ನೆಕ್ಸ್ಟ್ ಡೇ ಹೋಲಿ ಇತ್ತು, ದಿಹಾನ್ ಸ್ಕೂಲ್ ಹಾಲಿಡೇ ಇತ್ತು ತ್ರೀ ಡೇಸ್ ಕಂಟಿನ್ಯೂಸ್ ಆಗಿ. ಅವ್ರ ಅಪ್ಪಗಂತೂ ಮಕ್ಕಳು ಹೋಲಿ ಆಡಲೇಬೇಕು ಅಂದ್ಬಿಟ್ಟು ನಾವು ಮಮ್ಮಿ ಮನೆಗೆ ಹೋಗೋ ಪ್ಲ್ಯಾನ್ ಇತ್ತು. ಅಲ್ಲೂ ಮಕ್ಳಿಗೆಲ್ಲ ಎಕ್ಸಾಮ್ ಇರೋದ್ರಿಂದ ಹೋಗೋಕ್ಕಾಗಲಿಲ್ಲ. ಇವಾಗ ನಾವು ಹೋಲಿ ಅಂದರೆ ನೀರು ಎಸೆಯೋದು ಅದು ಇದು ಮಾಡೋದು ಜಾಸ್ತಿ ಎಲ್ಲ ಎಕ್ಸಾಮ್ ಟೈಮ್ಸ್ ಅಂದ್ಬಿಟ್ಟು ಹಾಲಿಡೇಸ್ಗೆ ಹೋದಾಗೇ ಆಡ್ಕೊಳ್ಳೋಣ ಅಂದ್ಬಿಟ್ಟು ವಾಟರ್ ಬಲೂನ್ಸ್ ಎಲ್ಲ ತಂದಿದ್ರು. ಮತ್ತು ವಾಟರ್ ಗನ್ನು ಅದೆಲ್ಲನೂ ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಆರ್ಡರ್ ಮಾಡಿದ್ರು. ಇದು ಗೊತ್ತಿಲ್ಲ, ಸಡನ್ನಾಗಿ ಈಚೆ ಬಂದು ಕಲೆಕ್ಟ್ ಮಾಡ್ಕೊಂಡಿದ್ದು ನಾನು. ಅವತ್ತು ಫ್ರೈಡೇ ಬೇರೆ, ನಾನು ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡಿ ಮಾಡಿದ್ದೆ. ಅದಾದಮೇಲೆ ಮಕ್ಳಿಗೆ ಸ್ನಾನ ಮಾಡ್ಸೋಕೆ ಮುಂಚೆನೇ ಒಂದು ಸ್ವಲ್ಪ ಹೊತ್ತು ಆಟ ಆಡ್ರಿ ಅಂತ ಬಿಟ್ಟಿದ್ದೆ.
ಒಂದು ಹೊಡಿತಾ ಇಲ್ಲ ಅಜ್ಜಿಗೆ. ಅಯ್ಯೋ, ಒಟ್ಟು ಒಳಗಡೆ ಹೊಟ್ಟೋಯ್ತಾ? ಜಾಕೋಗ ಅಜ್ಜಿಗೆ.
ಯಾವ್ದು ಕಲರ್? ಹ್ಮ್ ನಕ್ಷಿತ್ಗೆ ಹಾಕು. ಎಸಿ ಬೇಡ, ಹಂಗೆ ಹಾಕು. ಚೆನ್ನಾಗೈತೆ.
ಇದು ಸಂಡೇ ವ್ಲಾಗ್. ಸಂಡೇ ಒಂದು ಎಂಗೇಜ್ಮೆಂಟ್ ಫಂಕ್ಷನ್ ಇತ್ತು. ಯಾರ್ದು ಏನು ಅಂತ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನಾನು ಸಂಡೇ ಮಾರ್ನಿಂಗೇ ರೆಡಿ ಆಗ್ತಾಯಿದ್ವಿ. ಅದು ಸ್ವಲ್ಪ ದೂರ ಇತ್ತು ಎಂಗೇಜ್ಮೆಂಟ್ ಫಂಕ್ಷನ್. ಸೊ ನಾವು ಬೇಗನೆ ಬಿಡೋಣ ಅಂದ್ಬಿಟ್ಟು ನೈನ್ ಥರ್ಟಿಗೆಲ್ಲ ಬಿಡೋಣ ಅಂತ ಪ್ಲ್ಯಾನ್ ಇತ್ತು. ಮಕ್ಕಳೆಲ್ಲ ರೆಡಿಯಾಗಿ ಆ ಕಡೆ ಇದ್ದಾರೆ. ನಂದು ಲಾಸ್ಟ್ ಮೂಮೆಂಟ್ ರೆಡಿ, ಎಲ್ಲರದು ರೆಡಿ ಮಾಡಿ ಲಾಸ್ಟಲ್ಲಿ ರೆಡಿ ಆಗೋದು. ಇವಾಗ ನಾನು ಇಲ್ಲಿ ಕಲಂಕಾರಿ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇದು ನಾನು ಫ್ಯಾಬ್ರಿಕ್ ತೋರಿಸಿದ್ದೆ ನಾನು ನಿಮಗೆ ಒಂದು ಸತಿ ನಾನು ಫ್ಯಾಬ್ರಿಕ್ ಶಾಪಿಂಗ್ ಹೋದಾಗ ನಾನು ಅಲ್ಲಿ ತೊಗೊಂಡಿದ್ದಿದ್ದು. ಮತ್ತು ಇದು ಸ್ಯಾರಿ ನೀವು ಡೀಟೇಲ್ಸ್ ಕೇಳೇ ಕೇಳ್ತೀರಾ. ಇದು ಕಸ್ಟಮೈಸ್ ಮಾಡಿಸಿರೋದು ಸ್ಯಾರಿ. ನಾನೇ ಅದು ಸೆರಗು ಬುಟ್ಟ ಅದೆಲ್ಲ ಏನಿದೆ, ಫಸ್ಟು ಇದು ನಾವು ಸೀರೆ ಇದು ಪನ್ನ ಥರ ತೊಗೊಂಡಿದ್ದಿದ್ದು. ಅದನ್ನು ನಾನು ಇದು ಕಟ್ ಮಾಡಿಸಿ ಅದು ಬಾರ್ಡರೆಲ್ಲ ಅಟ್ಯಾಚ್ ಮಾಡಿಸಿ ಆ ಥರ ಮಾಡಿದ್ದು. ನನಗೆ ನನ್ನ ಟೈಲರಿಗೆ thanks ಹೇಳಲೇಬೇಕು. ನಾನು ಹೆಂಗೆ ಹೇಳಿದ್ನೋ ಪಾಪ ಅವ್ರು ಹಾಗೆ ಮಾಡಿಕೊಟ್ಟಿದ್ದಾರೆ. ಜಸ್ಟ್ ಅದು ಒಂದು ಸ್ವಲ್ಪ ತಲೆನೋವು ಕೆಲಸನೇ, ಕೆಲವೊಬ್ಬರು ಮಾಡಲ್ಲ ಈ ಥರ ಕಟ್ಟಿಂಗ್ ಮಾಡಿ ಇಲ್ಲಿ ಜಾಯಿಂಟ್ ಮಾಡಿ ಅದೆಲ್ಲನೂ ಒಬ್ಬೊಬ್ಬರು ಮಾಡಲ್ಲ. ಪಾಪ ನಮ್ಮ ಟೈಲರು ಮಾಡಿಕೊಟ್ರು ಅದು. ಮತ್ತು ನಾನಿದು ಫುಲ್ಲು ಹೈನೆಕ್ಕೆ ಹೊಲ್ಸ್ಕೊಂಡಿದ್ದೆ, ಯಾಕಂದರೆ ಅದು ಫುಲ್ಲು ಕಲಂಕಾರಿ ಪ್ರಿಂಟ್ ಏನಿದೆ ಅದು ಯಾವುದು ವೇಸ್ಟ್ ಆಗೋದು ನನಗೆ ಇಷ್ಟ ಇರಲಿಲ್ಲ. ಫುಲ್ಲು ಹೈನೆಕ್ ಕೊಟ್ಟಾಗ ಏನಾಗುತ್ತೆ, ಫುಲ್ಲು ಬ್ಲೌಸ್ ಎಲ್ಲ ಕವರ್ ಆಗುತ್ತೆ ಅಂದ್ಬಿಟ್ಟು ನಾನು ಬಾರ್ಡರ್ಗೆ ಅದು ಬನಾರಸ್, ಪ್ಯೂರ್ ಬನಾರಸ್ದು ಬಾರ್ಡರ್ ಒಂದು ಸತಿ ತೊಗೊಂಡಿದ್ದೆ ಮೈಸೂರು ಉದ್ಯೋಗಲ್ಲಿ, ಅದನ್ನು ಅಟ್ಯಾಚ್ ಮಾಡಿಸಿರೋದು. ಇದು ನಾನು ತೊಗೊಂಡು ಟೂ ಆ್ಯಂಡ್ ಹಾಫ್ ಇಯರ್ಸೇ ಆಯಿತು. ಇದು ಮೈಸೂರು ಉದ್ಯೋಗಲ್ಲಿ ತೊಗೊಂಡಿದ್ದು ಅದು ಫ್ಯಾಬ್ರಿಕ್ ಅದು. ಅದನ್ನು ನಾನು ಅಟ್ಯಾಚ್ ಮಾಡಿಸಿದ್ದು. ಏನಂದರೆ ನಾನು ಸುಮ್ಮನೆ ತೊಗೊಂಡಿದ್ದದು, ನೋಡಿದ್ರೆ ಇವತ್ತು ಈ ಸ್ಯಾರಿಗೆ ಮ್ಯಾಚ್ ಆಯಿತು. ಅದು ಬೇರೆದು ಅಂತ ನಾನು ಇವಾಗ ಹೇಳ್ದಾಗೇ ಅನಿಸುತ್ತೆ ನಿಮಗೂ ಗೊತ್ತಾಗಿರೋದು. ಇವಾಗ ನಾನು ಕ್ವಿಕ್ಕಾಗಿ ರೆಡಿ ಆದೆ. ನಾನು ಐಬ್ರೋಸು ಅಷ್ಟೇನು ಮಾಡಿಸಿರ್ಲಿಲ್ಲ. ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು, ನನಗೇನು ಜಾಸ್ತಿ ಅನಿಸ್ಲಿಲ್ಲ ಮಾಡಿಸ್ಬೇಕು ಅಂದ್ಬಿಟ್ಟು. ಸೊ ನೋಡೋಣ ನೆಕ್ಸ್ಟ್ ವೀಕ್ ಅಂದ್ಬಿಟ್ಟು ಸುಮ್ಮನಾದೆ. ಮತ್ತು ಒಂದು ಪ್ರಾಪರ್ ಹೇರ್ ಕಟ್ ಮಾಡಿಸ್ಬೇಕು, ಟೈಮ್ ಮಾಡಿಕೊಂಡು ಈ ವೀಕಲ್ಲಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. Please do suggest some hair cuts ಅಂತ ಹೇಳ್ತಾ ನನ್ನ ಫೇವ್ರೆಟ್ ಮ್ಯಾಟ್ ಲಿಪ್ಸ್ಟಿಕ್ ಹಾಕೊತಾ ಇದ್ದೀನಿ. ಇದಂತೂ ನನಗೆ ಡೈಲಿ ವೇರ್ಗಾದರೂ ಆಗಿರ್ಬೋದು, ಪ್ರತಿಯೊಂದಕ್ಕೂ ನನಗೆ ತುಂಬಾ ಇಷ್ಟ ಆಗುತ್ತೆ ಇದು. ಇವತ್ತೂ ಅಷ್ಟೇ ಅದು ಆರೆಂಜ್ ಶೇಡ್ ಇದ್ದಿದ್ದು, ಆರೆಂಜ್ ಶೇಡ್ ಇದೆ ಲಿಪ್ಸ್ಟಿಕ್ಕು, ಬಟ್ ನನಗೆ ಆರೆಂಜ್ ಶೇಡ್ ಹಾಕೊಳ್ಳೋಕ್ಕೆ ಯಾಕೋ ಒಂಥರ ಅನ್ನಿಸ್ತಾಯಿತ್ತು. ಸೊ ರೆಡ್ ಅಂದರೆ ಫುಲ್ ಹೈಲೈಟ್ ಆಗುತ್ತೆ ಅಂದ್ಬಿಟ್ಟು ರೆಡ್ ಹಾಕ್ಕೊಂಡೆ. ಮತ್ತು ಹೇರ್ ಯಾಕೋ ನನಗೆ ಕರೆಕ್ಟಾಗಿ ಸೆಟ್ ಆಗಲಿಲ್ಲ ಇವತ್ತು, ಕೆಲವೊಂದು ಸತಿ ಹಂಗೆ ಆಗುತ್ತೆ. ಸೊ ಒಂದು ನೀಟಾಗಿ ಹೇರ್ ಕಟ್ ಮಾಡಿಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೆಕ್ಸ್ಟ್ ವೀಕ್ ಅಷ್ಟೊತ್ತಿಗೆ ಮಾಡಿಸ್ತೀನಿ. ನೋಡಿ ಇವಾಗ ಫುಲ್ಲು ಇವಾಗ ರೆಡಿಯೆಲ್ಲ ಆಗಿದ್ದಾದಮೇಲೆ ಇವಾಗ ನೆಕ್ಸ್ಟ್ ನಾನು ಜುವೆಲ್ಸ್ ಹಾಕ್ಕೊಂಡಾದಮೇಲೆ ಫುಲ್ಲು ಸ್ಯಾರಿ ತೋರಿಸ್ತೀನಿ ನಾನು. ಹೆಂಗೆ ಹಾಕ್ಕೊಂಡಿದ್ದೀನಿ ಏನು ಅಂದರೆ ಯಾವ ಥರ ಫುಲ್ಲು ನಾನು ಮಾಡಿಸಿದ್ದೀನಿ ಅಂತ.
Full five and half meters ತೊಗೊಂಡಿದ್ದೆ ನಾನು ಸ್ಯಾರಿ. ನನಗೆ ಫೈವ್ ಆ್ಯಂಡ್ ಹಾಫ್ ಮೀಟರ್ಸು ಏನು ಯೂಸ್ ಆಗಲ್ಲ ಸ್ಯಾರಿಯಲ್ಲಿ. ಒಂದು ಹಾಫ್ ಮೀಟರ್ಸಲ್ಲಿ ನಾನು ಬ್ಲೌಸ್ ಎಲ್ಲ ಮಾಡ್ಕೊಂಡಿರೋದಿದು. ಇದು ನಾನು ಕಸ್ಟಮೈಸ್ ಮಾಡ್ಕೊಂಡಿರೋ ಸ್ಯಾರಿ, ಯಾವುದೇ ಶಾಪಲ್ಲಿ ಬೈ ಮಾಡಿರೋದಲ್ಲ. ತಿರ್ಗಾ ನನಗೆ ಕಮೆಂಟ್ ಮಾಡ್ತಾಯಿದ್ರೆ ನಾನು ಒಂದೊಂದೇ ಕಮೆಂಟಿಗೆ ರಿಪ್ಲೈ ಮಾಡೋದಕ್ಕಾಗಲ್ಲ, ಏನು ಎತ್ತ ಅಂತ ಅಷ್ಟೇ. ಅದಕ್ಕೋಸ್ಕರ ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಆಮೇಲೆ ತಿರ್ಗಾ ಕಮೆಂಟ್ ಮಾಡಿಬಿಟ್ಟು ನೀವು ಯಾವುದಕ್ಕೂ ರಿಪ್ಲೈ ಮಾಡಲ್ಲ ಅಂತ ಹೇಳ್ತೀರಾ. ಸೊ that ನನ್ನ ವೀಡಿಯೋ ಫುಲ್ಲು ನೀವು ಕಂಪ್ಲೀಟಾಗಿ ನೋಡಿದ್ರೆ ನಿಮ್ಗೆ ಆ ಡೌಟ್ಸ್ ಏನೂ ಇರಲ್ಲ ಅಂತ ಅಂದ್ಕೊತೀನಿ. ಇವಾಗ ನೋಡ್ಬೋದು ನೀವು ಫುಲ್ಲು ಸ್ಯಾರಿ. ನಾನು ನಾನು ಅಂದ್ಕೊಂಡೆ ಸಿಂಗಲ್ ಪಿನ್ ಬೇಡ ಅಂತ, ಬಟ್ ಓಕೆ. ಮತ್ತು ನನಗೆ ಅಷ್ಟು ಟೈಮೂ ಇರಲಿಲ್ಲ ನಾನು ಎರಡು ಥರ ಮಾಡಿಕೊಂಡು ಯಾವ್ದು ಸೆಟ್ ಆಗುತ್ತೆ ನೋಡೋದಕ್ಕೆ. ಎಲ್ಲ ರೆಡಿ ಆದಮೇಲೆ ಅದನ್ನು ಮ್ಯಾಚ್ ಮಾಡ್ಕೊಳ್ಳೋದನ್ನೇ ಒಂದಿದು. ಇವಾಗ ನಾನು ಬ್ಲೌಸ್ ಡಿಸೈನು ತೋರಿಸ್ತಾ ಇದ್ದೀನಿ, ಬ್ಲೌಸ್ನ ನೀವು ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ. ಬ್ಲೌಸು ಅಷ್ಟೇ ಫುಲ್ ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಟೈಮ್ ನೋಡೋಣ, ಪಿನ್ ಮಾಡಿಕೊಂಡು ಒಂದು ಸತಿ ಡ್ರ್ಯಾಪ್ ಮಾಡ್ಕೋತೀನಿ. ಅದು ಒಂದು ಫಂಕ್ಷನ್ಗೆ ಆ ಥರನೂ ಹಾಕ್ಕೊಬೋದು. ಇನ್ನೊಂದು ಏನಂತಂದರೆ ನನಗೆ ಈ ಥರ ಕಲಂಕಾರಿ ವಿತ್ ಈ ಥರ ಬಾರ್ಡರು ನಾನು ತುಂಬ ದಿವಸದಿಂದ ಅನ್ಕೋತಾ ಇದ್ದೆ ತೊಗೋಬೇಕು ಅಂತ. ಸೊ ಫೈನಲಿ ನಾನೇ ಡಿಸೈನ್ ಮಾಡಿ ನಾನೇ ಹಾಕ್ಕೊಂಡಿರೋದಂತೂ ಇನ್ನೂ ತುಂಬಾ ಖುಷಿ ಅನ್ನಿಸ್ತಾ ಇದೆ ನನಗೆ.
ರೆಡಿ ಎಲ್ಲ ಆಯಿತು, ಇವಾಗ ಎಂಗೇಜ್ಮೆಂಟ್ಗೆ ಹೊರಡ್ತಾ ಇದ್ದೀವಿ. ಸೊ ಅಲ್ಲಿ ಸ್ವಲ್ಪ ಸ್ವಲ್ಪ ವ್ಲಾಗ್ ಮಾಡ್ತೀನಿ, ಯಾಕಂದರೆ ಎಲ್ಲ ಕಡೆ ಕ್ಯಾಮ್ರಾ ಇಟ್ಕೊಳಕ್ಕೆ ಒಂಥರ ಶೈ. ಸೊ ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ ತೊಗೊತೀನಿ ಅಲ್ಲಿ. ಪಪ್ಪು ಎಲ್ಲಿ ಪಪ್ಪ? ಯಾರಿಗೆ ಜ್ವರ ಪಪ್ಪ? ಯಾರು ಗೊಂಬೆ? ಕಟಿಂಗ್ ಮಾಡ್ಸಲ್ಲ ನೀನು? ಯಾರ ಜೊತೆ ಹೋಗ್ತೀಯ ಕಟಿಂಗ್ ಮಾಡ್ಸೋದಿಕ್ಕೆ? ಹಲೋ ಹಲೋ, ಬಾಯ್ ಕಡೆ ಅಜ್ಜಿ ಕುತ್ಕೋತಾರೆ, ಕುತ್ಕೊಂಬಿಡಿಲಿ. ಹ್ಮ್.
ಎಂಗೇಜ್ಮೆಂಟ್ ಇದ್ದಿದ್ದು ಮಾಗಡಿ ಹತ್ರ, ಅಂದರೆ ನೈಸ್ ರೋಡಿಂದ ಹೋದರೆ ಸ್ವಲ್ಪ ಹತ್ರ ಆಗುತ್ತೆ. ನೀವು ಅಂದರೆ ನಾರ್ಮಲಾಗಿ ಕೆಂಗೇರಿ ಆ ಕಡೆ ಎಲ್ಲ ಹೋದರೆ ಸ್ವಲ್ಪ ದೂರ ಆಗುತ್ತೆ. ನಾನು ನಾನು ಮಾಗಡಿ ಊರು ಅಂತಂದಿದ ತಕ್ಷಣ ನಾನು ತುಂಬ ಲಾಂಗ್ ಆಗುತ್ತೇನೋ ಅಂತ ಅಂದ್ಕೊಂಡೆ. ಬಟ್ ಓಕೆ, ಒಂದು ಫೋರ್ಟಿ ಫೈವ್ ಮಿನಿಟ್ಸ್ ಅಲ್ಲಿ ಅಷ್ಟೊತ್ತಿಗೆ ರೀಚ್ ಆದ್ವಿ. ಮತ್ತು ಬೇಗನೆ ಹೋಗಿದ್ವಿ ನಾವು. ಎಂಗೇಜ್ಮೆಂಟ್ ಯಾರ್ದು ಅಂತಂದರೆ ವಿಜಯ ಆಂಟಿ ಅವರ ಅಣ್ಣನ ಮಗಂದು. ಸೊ ನಾವು ನಾಲ್ಕು ಜನನೂ ಬಂದಿದ್ವಿ, ನಾನು, ನಮ್ಮತ್ತೆ, ನಮ್ಮ ಮಾವ, ನಕ್ಷತ್ ದೇಹ, ನಮ್ಮ ಯಜಮಾನ್ರು ಎಲ್ಲರೂ. ಆಂಟಿ ಅಂದರೆ ಬೇಗನೆ ಬಂದಿದ್ದರು. ಸೊ ನಾವು ಇಲ್ಲಿ ವೆಂಕ್ welcome juice ಎಲ್ಲ ತೊಗೊಂಡು ಸ್ಟಾರ್ಟರ್ಸ್ ಅದೆಲ್ಲನೂ ಟ್ರೈ ಮಾಡಿಬಿಟ್ಟು ಬೇಗನೆ ಹೋಗಿದ್ವಲ್ಲ, ಕುತ್ಕೊಂಡಿದ್ವಿ. ಇವರು ಹುಡುಗ ಕಡೆದು ಇದು ಹೊಸ್ಗೆ ಸಾಮಾನೆಲ್ಲ ಅವರು ಜೋಡಿಸಿದ್ರು. ಇನ್ನೇನು ಆಯಿತು, ಅದು ಪೂಜೆ ಅದೆಲ್ಲ ರಿಚುವಲ್ಸ್ ಇರುತ್ತಲ್ಲ ಎಂಗೇಜ್ಮೆಂಟು, ಅದೆಲ್ಲ ಆಯಿತು. ಇದಾದಮೇಲೆ ರಿಂಗ್ ಎಕ್ಸ್ಚೇಂಜ್ ನೆಕ್ಸ್ಟು. ನಾವು ಅಂದರೆ ಬೇಗ ಬರಬೇಕು ಅನ್ನೋ ಪ್ಲ್ಯಾನ್ ಇತ್ತು, ಇನ್ನೊಂದು ಫಂಕ್ಷನ್ ಅಟೆಂಡ್ ಮಾಡಬೇಕಾಯ್ತು ನಮ್ಮ ಯಜಮಾನ್ರು ಅಂದ್ಬಿಟ್ಟು ನಾವು ಬೇಗ ಹೋಗಿ ಕುಂಕುಮ ಎಲ್ಲ ಇಟ್ಬಿಟ್ಟು, ಅಂದರೆ ಬೇಗನೆ ಅಟೆಂಡ್ ಮಾಡಿದ್ವಲ್ಲ, ಸೊ ನಾವು ಒಂದು ಒನ್ ಓ ಕ್ಲಾಕಿಗೆಲ್ಲ ನಾವು ವಾಪಸ್ ಬಂದ್ವಿ. ನಾನು ಅಂದ್ಕೊಂಡೆ ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂದ್ಬಿಟ್ಟು ನನಗೆ ಎಷ್ಟೊಂದು ವೀಡಿಯೋಸ್ ಆಂಟಿನೇ ಮಾಡಿಕೊಟ್ರು. ಸೊ ಆಂಟಿಗೆ thanks ಹೇಳ್ತೀನಿ. ಒಂದೊಂದು ಸತಿ ಎಲ್ಲ ಕಡೆಯೂ ಫೋನ್ ಇಟ್ಕೊಂಡ್ರೆ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಸೊ ನಾನು ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ ತೊಗೊತೀನಿ ಅಷ್ಟೇ. ಇವಾಗ ನಾನು ನನ್ನ ಸ್ಯಾರಿನೂ ಅಷ್ಟೇ ತುಂಬ ಜನ ಕೇಳಿದ್ರು ಚೆನ್ನಾಗಿದೆ ಅಂತ, ಅಲ್ಲೂ ಅಷ್ಟೇ. ಇಲ್ಲಿ ಒಂಬತ್ತು ಜನ ಕುಂಕುಮ ಇಟ್ಬಿಟ್ಟು ಹುಡುಗಿಗೆ ಇದೆಲ್ಲ ಮುಗಿಸ್ಬೇಕಾಗಿತ್ತು ತಟ್ಟೆ ಎಲ್ಲ. ಸೊ ಇನ್ನೊಂದು ನಾನು ಸ್ಯಾರಿ ಡಿಸೈನ್ ಮಾಡಿಕೊಂಡಾಗ ಎಲ್ಲರೂ ಓಕೆ ಒಂದು ಮೂರ್ನಾಲ್ಕು ಜನ ಕೇಳಿದ್ರು ಒಂಥರ ಖುಷಿ ಅನಿಸುತ್ತೆ. ಹ್ಞೂನಪ್ಪ, ನಾನು ಅಷ್ಟು ಕಷ್ಟಪಟ್ಟು ಕಸ್ಟಮೈಸ್ ಮಾಡ್ಕೊಂಡು ಮಾಡ್ಕೊಂಡಿದ್ದಕ್ಕೂ ಸ್ಯಾರಿ ಇದು ವರ್ತ್ ಅನಿಸ್ತು, ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ, ಒಂಥರ ಖುಷಿ ಆಯಿತು. ಎಲ್ಲಿ ತೊಗೊಂಡ್ರಿ ಅಂದೆಲ್ಲನೂ ಕೇಳಿದ್ರು. ಮತ್ತು ಪರ್ಸ್ನಲಾಗಿ ವಾಟ್ಸಪ್ಪಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ಮೆಸೇಜ್ ಮಾಡಿದರೆ. ಒಂದು ಸ್ವಲ್ಪ ಹೊತ್ತಾದಮೇಲೆ ದೀಪಿಕಾ ಅಕ್ಕನೂ ಬಂದರು. ಅವರು ಕುಂಕುಮ ಎಲ್ಲ ಇಟ್ಬಿಟ್ಟು ಅವರು ಇನ್ನೊಂದು ಫಂಕ್ಷನ್ ಅಟೆಂಡ್ ಮಾಡಬೇಕಾಗಿತ್ತು ಅಂತ ಅವರು ಹೊರಟರು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.